ವಿಡಿಯೋ ನೋಡ್ತಾ ಇರೋರಿಗೆ ನಮಸ್ಕಾರ. ಇಲ್ಲೆಲ್ಲ ಬ್ಯಾನರ್ ಏನ್ ಕಟ್ಟಿದಾರ ಅನ್ಕೊಂಡಿದ್ದೀರಾ? ಇದು ಬಂದ್ಬಿಟ್ಟು ನಮ್ಮೂರ ಜಾತ್ರೆ ಮಹೋತ್ಸವ ಸಮಾರಂಭಕ್ಕೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಹೂವಿನ ಅಲಂಕಾರ ಕೂಡ ಜೋರಾಗಿದೆ. ಹಾಗೂ ಇಲ್ಲಿ ನಮ್ಮ ಜನರ ಸಂಖ್ಯೆ ಕೂಡ ಹೆಚ್ಚಾಗಿದೆ, ನೋಡ್ತಾ ಇರ್ಬೋದು. ಬನ್ನಿ, ಹಾಗೆ ಒಳಗಡೆ ಹೇಗಿದೆ ಅಂತ ನೋಡಿಸ್ತೀನಿ. ನಾನು ಬಾಗಿಲಿನ ಒಳಗಡೆ ಎಂಟರ್ ಆಗ್ತಾ ಇದ್ದಂಗೆ ಕಾಣಿಸಿದ್ದೆ ನನಗೆ ಈ ಅದ್ಭುತವಾದ ಲೈಟಿಂಗ್ಸು. ನೋಡ್ತಾ ಇರ್ಬೋದು ಯಾವ ತರ ಇದೇ ಮೊದಲನೇ ಬಾರಿ ಈ ತರ ಲೈಟಿಂಗ್ಸ್ ಹಾಕಿರೋದು ನಮ್ಮೂರಲ್ಲಿ. ಇದೊಂಥರ ಅದ್ಭುತವಾದ ಲೈಟಿಂಗ್ ಅಂತಾನೆ ಹೇಳ್ಬೋದು. ಇದೆಲ್ಲ ಕ್ರೆಡಿಟ್ ನಮ್ಮ ಸೀನಪ್ಪನವ್ರಿಗೆ ಹೋಗ್ಬೇಕು. ನಾನು ಕೂಡ ಒಳಗಡೆ ಎಂಟರ್ ಆಗ್ತಾ ಇದ್ದಂಗೆ ಅಲ್ಲಿ ಸಮಾರಂಭ ಕೂಡ ಶುರುವಾಗಿತ್ತು. ಸಮಾರಂಭ ಯಾವ ತರ ನಡೀತಿದೆ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಅಲ್ಲಿ ನೋಡ್ತಾ ಇರ್ಬೋದು, ಕಾರ್ಯಕ್ರಮ ಕೂಡ ಶುರುವಾಗಿದೆ. ಹೋಗೋಣ ಬನ್ನಿ. ನಾನು ಇಲ್ಲಿ ಬರ್ತಿದ್ದಂಗೆ ಪ್ರದರ್ಶನ ಈ ತರ ಇತ್ತು. ನಮ್ಮ ಸಾಗರ್ ಅವ್ರದ್ದು ಕೂಡ ಒಂದು ಅದ್ಭುತವಾದ ಪ್ರದರ್ಶನ ಅಂತ ಹೇಳ್ಬೋದು. ಇದು ಮಾತ್ರ ಅಲ್ಟಿನ ಅಂತ ಹೇಳ್ಬೋದು ಗುರು. ಅದೇ ರೀತಿ ನಮ್ಮ ಹೆಣ್ಮಕ್ಳು ಕೂಡ ಒಂದೆರಡು ಸ್ಟೆಪ್ನ ಹಾಕ್ತಾ ಇದ್ರು. ಅದೇ ರೀತಿ ನಮ್ಮ ಗಂಡೈಕ್ಳು ಕೂಡ ಒಂದೆರಡು ಸ್ಟೆಪ್ನ ಹಾಕಿದ್ರು. ನಮ್ಮ ಬ್ರದರು ಅದೇ ಗ್ಯಾಪಲ್ಲಿ ಫ್ಲಾಗ್ನ ಕೂಡ ಆರಿಸಿ ತೋರಿಸ್ತಾ ಇದ್ರು. ಈ ಪರ್ಫಾರ್ಮೆನ್ಸ್ ಮಾತ್ರ ಬೆಂಕಿನೇ ಅಂತ ಹೇಳ್ಬೋದು. ಹಾಗೆ ಒಂದೆರಡು ನುಡಿಮುತ್ತುಗಳನ್ನು ಕೂಡ ಹೇಳ್ತಾ ಇದ್ರು. ಅದೇ ಗ್ಯಾಪಲ್ಲಿ ಪಟಾಕಿನ ಕೂಡ ಇಟ್ಟಿದ್ರು. ನೋಡ್ತಾ ಇರ್ಬೋದು ಯಾವ ತರ ಫೈರ್ ಆಗ್ತಾ ಇದೆ ಮೇಲೆ. ಇದೊಂದು ಅದ್ಭುತವಾದ ಮೂಮೆಂಟ್ ಅಂತಾನೆ ಹೇಳ್ಬೋದು. ನಮ್ಮ ವಾದ್ಯದವರು ಕೂಡ ಅದ್ಭುತವಾದ ವಾದ್ಯವನ್ನ ನುಡಿಸ್ತಾ ಇದ್ರು. ನಾನು ಕೂಡ ಅದೇ ಗ್ಯಾಪಲ್ಲೇ ಒಂದು ಪಟಾಕಿನ ಕೂಡ ಹಚ್ಚಿ ಬಂದೆ. ನಾನು ಹಚ್ಚಿದ ಪಟಾಕಿಯ ಪರ್ಫಾರ್ಮೆನ್ಸ್ ಈ ತರ ಇತ್ತು. ಹಾಗೆ ಒಂದ್ ಜೊತೆ ಹಳ್ಳಿಕಾರ ಎತ್ತುಗಳು ಕೂಡ ಬಂದಿದ್ದಾವೆ. ಈ ವ್ಯೂ ಮಾತ್ರ ತುಂಬಾ ಅದ್ಭುತವಾಗಿತ್ತು.
ವರಗುರು ವೀರಭದ್ರೇಶ್ವರ ಶಿವಲಿಂಗ ಕ್ಷೇತ್ರದಲ್ಲಿ.
ಅದೇ ಗ್ಯಾಪಲ್ಲಿ ಮತ್ತೊಂದು ಬಾರಿ ಪಟಾಕಿನ ಹಚ್ತಾ ಇದ್ರು. ಈ ಬಾಗ್ಲಲ್ಲಿ ಎಂಟರ್ ಆಗ್ತಿದ್ದಂಗೆ ಫೈರ್ ಪರ್ಫಾರ್ಮೆನ್ಸ್ ಕೂಡ ನೀಡ್ತಾ ಇದ್ರು. ನಮ್ಮ ಬ್ರದರ್ಸ್ ಬೈಕ್ ಕೂಡ ಎತ್ಕೊಂಡ್ ಬಂದು ಬಿಸಾಡ್ತಾ ಇದ್ರು. ಈ ಸರ್ಕಲ್ ಅಲ್ಲಿ ಮಾತ್ರ ಈ ಫೈರ್ ಪರ್ಫಾರ್ಮೆನ್ಸ್ ಮಾತ್ರ ತುಂಬಾನೇ ಸೂಪರ್ ಆಗಿತ್ತು ಗುರು. ಬಟ್ ಅದೇ ರೀತಿ ಇನ್ನೂ ಒಂದು ಜೊತೆ ಹಳ್ಳಿ ಎತ್ತುಗಳು ಬಂದಿದ್ದು ನೋಡ್ತಾ ಇರ್ಬೋದು. ಬಟ್ ಆದ್ರೆ ಇಲ್ಲಿ ದೀಪನ ಬೆಳಗೋಕೆ ತುಂಬಾ ಕ್ರೌಡ್ ಆಗಿತ್ತು ನೋಡಿ. ಕ್ರೌಡ್ ನಲ್ಲೇ ದೀಪನ ಬೆಳಗ್ತಾ ಇದ್ರು. ನೋಡ್ತಾ ಇರಿ ಯಾವ ತರ ಬೆಳಗ್ತಾ ಇದಾರೆ ಅಂತ. ಈ ಜನ ಮಾತ್ರ ಒಂಥರ ಜನ ಸಾಗರನ ಅಂತ ಹೇಳ್ಬೋದು. ನೋಡ್ತಾ ಇರಿ ಯಾವ ತರ ಇದೆ ಅನ್ಬಿಟ್ಟು. ಅದೇ ರೀತಿ ಕಲ್ಲನ್ನು ಕೂಡ ನಾನು ಒಂದೆರಡನ್ನ ಹಾದಾಗ್ದೆ, ಯಾಕಂದ್ರೆ ಕಾಲಿಗೆ ತುಚ್ಚಬಾರ್ದು ಅಂತ. ಅದೇ ರೀತಿ ದೀಪಗಳನ್ನ ಬೆಳಕೊಂಡು ಮನೆ ಕೂಡ ಹೋಯ್ತಾ ಇದ್ರು. ನೋಡ್ತಾ ಇರ್ಬೋದು, ಅಲ್ಲಿ ಹೋಯ್ತಾ ಇದಾರೆ. ಬಟ್ ಅದೇ ಗ್ಯಾಪಲ್ಲಿ ನಮ್ ಶಿವಣ್ಣವ್ರು ಕೂಡ ಒಂದೆರಡು ಕಾಮಿಡಿಯನ್ನ ಮಾಡ್ತಾ ಇದ್ರು.
ಭೂಲೋಕದಲ್ಲಿ.
ಅದೇ ರೀತಿ ಪ್ರಸಾದವನ್ನು ಕೂಡ ವಿತರಣೆ ಮಾಡ್ತಾ ಇದ್ದಾರೆ ನೋಡಿ. ನಮ್ ಬ್ರದರ್ ಕೂಡ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಚೆಮ್ಮಲ್ಲಿ ಅಕ್ಕಿ ಇಟ್ಕೊಂಡು ಪ್ರದರ್ಶನ ಕೂಡ ನೀಡ್ತಾ ಇದ್ರು. ಅದೇ ರೀತಿ ನಮ್ಮ ಹೆಣ್ಮಕ್ಳಿಗೆ ಮುರುಳಕ್ಕಿನ ಕೂಡ ತುಂಬ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಬಟ್ ಅದೇ ಗ್ಯಾಪಲ್ಲಿ ನಾನು ಹೋಗಿ ಒಂದು ಕಾಯಿನ್ ಕೂಡ ಹೊಡೆದು ಬಂದೆ. ದೇವರಿನ ಅಲಂಕಾರ ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಈ ಪರ್ಫಾರ್ಮೆನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಫೈನಲಿ ಲಾಸ್ಟ್ ಪರ್ಫಾರ್ಮೆನ್ಸ್ ಬಂದು ಈ ತರ ಇತ್ತು. Thank you.